ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪಾ ಅಂದರೆ ಒಂದು ಕೇಂದ್ರ ಸರ್ಕಾರ ಒಂದು ಏನಂದರೆ ಭಾರತ್ ಅಕ್ಕಿ ಅನ್ನುವಂಥದ್ದನ್ನು ಸುಮಾರು ಏನಂದರೆ 10 ಕೆಜಿ ಅಕ್ಕಿಯನ್ನು ಏನಪ್ಪ ಅಂದರೆ ಸುಮಾರು ಎಷ್ಟು ರೂಪಾಯಿ ರೀ?
290.
290 ರುಪೀಸ್ಗೆ ಕೊಡ್ತಾ ಇದೆ. ಇದು ಏನಪ್ಪ ಅಂದರೆ ನಮ್ಮ ಕರ್ನಾಟಕದ ತುಟ್ಟ ತುದಿ ಜಿಲ್ಲೆ ಆದಂಥ ಕರ್ನಾಟಕದ ಕಿರೀಟವೇ ಆಗಿರುವಂಥ ಬೀದರ್ ಜಿಲ್ಲೆಗೆ ಏನಪ್ಪ ಅಂದರೆ ಭಾರತ್ ಅಕ್ಕಿ ಕೂಡ ಇವತ್ತಿನ ದಿನ ಬಂದಿದೆ. ಒಂದು ಏನಪ್ಪ ಅಂದರೆ ಇಲ್ಲಿ ಸುಮಾರು ರೀತಿಯಾದಂಥ ಜನರು ಬಂದು ಈ ಭಾರತ್ ಅಕ್ಕಿಯನ್ನು ಒಯ್ತಾ ಇದ್ದಾರೆ. ಬನ್ನಿ, ನಾವು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹೆಸರು?
ಪರ್ವೇಜ್.
ಏನಿದು ಭಾರತ್ ಅಕ್ಕಿ?
ಇದು ಏನಿದೆ ಸರ್, ಜರ ಆಫರ್ ಇದೆ ಅಂತ ನಾನು ತೊಗೊಂಡು ನಡೆದಿದೆ.
ಆಫರ್ ಇದೆ ಅಂತ ತಗೊಂಡಿದ್ದೆ. ಎಷ್ಟು ರೂಪಾಯಿ ಕೊಟ್ರಿ ಇದಕ್ಕೆ?
290 ರುಪೀಸ್ ಕೊಟ್ಟಿದೆ ಮೇಡಮ್.
ಎಷ್ಟು ಕೆಜಿ ಇದೆ ರೀ?
10 ಕೆಜಿ ಇದೆ ಸರ್.
10 ಕೆಜಿ ಇದೆ. ಏನಾದ್ರು ಮೊದಲು ಬಳಕೆ ಮಾಡಿದ್ರಾ?
ಇಲ್ಲ, ಪೈಲಿ ಬಾರ್ ತೊಗೊಂಡು ನಡೆದಿದೆ.
ಯಾಕೆ ಗೊತ್ತಾಯ್ತು ನಿಮಗೆ ಭಾರತ್?
ಇಲ್ಲಿ ಗಾಡಿ ನಿಂತಿದ್ದ, ಹಿಂಗೆ ಕಮ್ ರೇಟ್ದಾಗ ಕೊಡ್ಲತ್ತಾರ ಅಂತ ಕಿಸಿ ತೊಗೊಂಡು ನಡೆದಿದೆ ಸರ್.
ಯಾವ ರೀತಿ ಇದೆ? ಏನಾದ್ರು ಇದಕ್ಕೆ ಅಕ್ಕಿ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಹೇಳಿದಾರ?
ಇಲ್ಲ, ಒಬ್ಬರು ಅಂದಿರು ನನಗೆ, ನೋಡ್ಬೇಕಂತ ನಾ ಭೀ ತೊಗೊಂಡು ಹೋಗಮ್ಮೆ ಅಂತ ಬಂದಿದೆ ಸರ್.
ಏನೋ ಒಂದು 10 ಕೆಜಿ, ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಒಂದು 30 ಕೆಜಿ 50 ಕೆಜಿ ಹಿಂಗೆ ಏನಾದ್ರು ಬಂದಿದ್ದಲ್ಲಿ ತಾವು ಏನಾದ್ರು
ಹಾಂ, ತೊಗೋತೇವೆ ಸರ್ ಹಂಗೆ.
ಏನಪ್ಪ ಅಂದ್ರೆ ಭಾರತ್ ಅಕ್ಕಿಯನ್ನು ಪರ್ಚೇಸ್ ಮಾಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ಭಾರತ್ ಅಕ್ಕಿ ಏನಪ್ಪ ಅಂದ್ರೆ ಕಟ್ಟಕಡೆ ಜಿಲ್ಲೆ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿಗೆ ಬಂದಿದೆ. ಏನು ಹೇಳ್ತೀರಾ ಇದು?
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಆದರಣೀಯ ಪ್ರಧಾನಮಂತ್ರಿ ಏನಪ್ಪ ಅಂದ್ರೆ ಎಲ್ಲ ಜನರಿಗೆ ಏನಪ್ಪ ಅಂದ್ರೆ ಒಳ್ಳೆ ರೈಸ್ ಸಿಗಲಿ ಎಂಬ ಉದ್ದೇಶದಿಂದ ಏನಪ್ಪ ಅಂದ್ರೆ ಇದು ಒಂದು ಸ್ಕೀಮ್ ತಂದಿದ್ದಾರೆ. ಸೊ ಅವರಿಗೆ ನಿಜವಾಗಲೂ ನಮ್ಮ ಹುಮನಾಬಾದ್ ಜನತೆಯ ಪರವಾಗಿ ಹಾಗೂ ಕರ್ನಾಟಕ ಜನತೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ನಾನು ನಮ್ಮ ಪ್ರಧಾನಮಂತ್ರಿಯವರಿಗೆ.
ಮುಂದಿನ ದಿನಗಳಲ್ಲಿ ತಾವು ಏನಪ್ಪ ಅಂದ್ರೆ ಈಗ 10 ಕೆಜಿ ಇದೆ, ಮತ್ತೇನಾದ್ರು ಎಕ್ಸ್ಟ್ರಾ ಆದರೆ
ಇಲ್ಲ, ಮೊದಲು ಹೇಗಿದೆ ಅಂಥೇಳಿ ಒಂದು ಸಲ ಟೆಸ್ಟ್ ಮಾಡಿ ಆಮೇಲೆ ಏನಪ್ಪ ಅಂದ್ರೆ ಇನ್ನೂ ಜಾಸ್ತಿ ತೊಗೊಂಡು ಹೋಗೋಕ್ಕೆ ನಾವೇನಪ್ಪ ಅಂದ್ರೆ ವಿಚಾರ ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ್ ದೇವಣಿ ಅಂತೇಳಿ.
ಹುಮನಾಬಾದ್.
ಹಾಂ, ಹುಮನಾಬಾದ್ ಸರ್. ಧನ್ಯವಾದ ಸರ್.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.